A one T V news ವೀಕ್ಷಕರಿಗೆ ಸ್ವಾಗತ. ಕುರಾನ್ ಕಂಠಪಾಠ ಮಾಡಿದ ಅಂಧ ಬಾಲಕನಿಗೆ ಸನ್ಮಾನ. ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಕೋನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮೊಹಮ್ಮದ್ಪುರ್ ಗ್ರಾಮದಲ್ಲಿರುವ ದಾರುಲ್ ಉಲೂಮ್ ಮೊಹಮ್ಮದ್ಪುರ್ ಅರಬಿ ಮದರಸದಲ್ಲಿ ಸುಮಾರು ಮೂರು ವರ್ಷಗಳಿಂದ ಅಂಧ ಬಾಲಕನೊಬ್ಬನು ಗುರುಗಳ ಹಾಗೂ ಅವರ ತಾಯಿಯ ಸಹಾಯದೊಂದಿಗೆ ಸಂಪೂರ್ಣ ಕುರಾನ್ ಹಿಫ್ಟ್ ಕಂಠಪಾಠ ಮಾಡಿ ಇತರರಿಗೆ ಮಾದರಿಯಾಗಿದ್ದಾನೆ. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಚಿನ್ಸಂದ್ರ ಗ್ರಾಮದ ಬಾಲಕ ಆಸಿಫ್ ಸಿಫ್ಟೇನ್ ನವಾಜ್ ಬಿನ್ ಅಬ್ದುಲ್ ಸಲಾಂ ಅವರು ಮೂರು ವರ್ಷಗಳ ಹಿಂದೆ ಅರಬಿ ಓದಿಕೊಳ್ಳಲು ಮದರಸದಲ್ಲಿ ದಾಖಲೆ ಪಡೆದಿದ್ದಾನೆ. ಅಂಧ ಬಾಲಕನ ತಂದೆ ಕೆಲ ವರ್ಷಗಳ ಹಿಂದೆ ಮೃತಪಟ್ಟಿದ್ದು ಅವರ ತಾಯಿ ಹಾಗೂ ನೆಂಟರು ಆತನಿಗೆ ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿದ್ರೂ ಸಹ ಕಣ್ಣು ಬರಲಿಲ್ಲ. ನಂತರ ಅವರುಗಳು ಆತನಿಗೆ ಮದರಸದಲ್ಲಿ ಅರಬಿ ಓದಲು ದಾಖಲಿಸಿ ಕೇವಲ ಮೂರು ವರ್ಷಗಳಲ್ಲಿ ಪೂರ್ತಿ ಕುರಾನನ್ನ ಕಂಠಪಾಠ ಮಾಡಿ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾನೆ. ಇಂದು ಅಂಧ ಬಾಲಕನಿಗೆ ಮದರಸಾ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಧರ್ಮಗುರುಗಳು ಹಾಗೂ ಮದರಸಾ ಮುಖ್ಯಸ್ಥರು ಆತ್ಮೀಯವಾಗಿ ಅಂಧ ಬಾಲಕನಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಧರ್ಮಗುರುಗಳಾದ Mehboob Alam, tomato king S Z Shabaruddin, S Z Irfan, Syed Suhail, ಮದರಸಾ ಅಧ್ಯಕ್ಷರಾದ ಅಸ್ಗರ್, ಉಪಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಸುಬಾನ್, ಕಾರ್ಯದರ್ಶಿ ಮೊಹಮ್ಮದ್ ಜಹೀರುದ್ದೀನ್, ತಾಯೂಬ್ ಚಾಂದ್ ಪಾಷಾ, ಸಿಎಂ ಹುಸೇನ್ ಬೇಗ್, ನವಾಬ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
जब वो चूमते हैं हजरत जिब्राईल अलैहिस्सलाम, तो मेरे और आपके आका नबी रहमत सल्लल्लाहु अलैहि वसल्लम की आंख खुलती है। तब वहां से अल्लाह का पैगाम सुनाकर कैसे अब शायर ने ये कहा, महशर तो बहाना है।
بسم الله الرحمن الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا أنتم.
ನಮಗೆ ಬಹಳ ಇವತ್ತು ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಈ ಚಿನ್ಸಂದ್ರ ಗ್ರಾಮದ ಮ್, ಶಹಾಬುದ್ದೀನ್ ಅವರ ಮಮ್ ಇವತ್ತು ಅವರಿಗೆ ಕಣ್ಣಿಲ್ಲ, ಆದ್ರೇನು ನಾಲ್ಕೈದು ವರ್ಷದಿಂದ ನಮ್ಮ ಹತ್ರ ಕುರಾನ್ ಬೈಹಟ್ ಮಾಡ್ತಾ ಮಾಡ್ತಾ ಇವತ್ತು ಕುರಾನ್ ಕಂಪ್ಲೀಟ್ ಆಗಿದೆ.
ಮೊಮ್ಮಗ.
ಅದಕ್ಕೋಸ್ಕರ ಇವರು ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಆ, ಅದಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದರೆ ಕಣ್ಣು ಇದ್ದವರು ಬೈಹಟ್ ಮಾಡ ಮಾಡೋಕ್ಕೆ ಕಷ್ಟ ಇದೆ. ಆ, ಅದರ ಬಿಟ್ಟು ಇವಾಗ ಅವ್ರಿಗೆ ಕಣ್ಣೇ ಇಲ್ಲ. ಅವರ ತಾಯಿ, ಅವರ ಮಾಮ, ಅವರ ತ ಎಲ್ಲರೂ ಸೇರಿಸಿ ಅವ್ರಿಗೆ ಅವರ ಮೇಲೆ ಜ- ಜ್ಞಾನ ಜಾಸ್ತಿ ಇಟ್ಟಿದ್ದರು. ಅದಕ್ಕೋಸ್ಕರ ನಾವು ಅವ್ರಿಗೆ ಓದಿಸ ಓದಿಸಿದ್ದೀವಿ. ಅವರು ಇವಾಗ ಇವತ್ತು ಹಾಫೀಸ್ ಖುರಾನ್ ಆಗಿದ್ದಾರೆ. ಅದಕ್ಕೆ ಇವತ್ತು ನಮಗೆ ಬಹಳ ಸಂತೋಷ, ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಎಲ್ಲರಿಗೂ ಇವತ್ತು ಮುಬಾರಕ್. ಮದ್ರಸಾ ಮದ್ರಸಾ ದಾರುಲ್ ಮೊಹಮ್ಮದ್ಪುರ ಇಲ್ಲಿ ಮತ್ತು ಮದ್ರಸಾ ಇದೆ. ಈ ಮದ್ರಸಾದಲ್ಲಿ ಇವರು ಬಂದು ಇಲ್ಲಿ ಆ, ಸಿಫ್ತೈನ್ ನವಾಜ್ ಅಂತ ಅವ- ಬಂದು ಇಲ್ಲಿ ಹಿಫ್ಸ್ ಮಾಡಿದ್ದಾರೆ, ಕುರಾನ್ ಹಿಫ್ಸ್ ಮಾಡಿದ್ದಾರೆ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಆ, ಇವ ಅವರು ಬಂದು ಚಿನ್ಸಂದ್ರ ಮ- ಚಿನ್ಸಂದ್ರ ಅವರು.